ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ರವಿದಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ. ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಸಂಗಮನಾಥ ಮಹಾಸ್ವಾಮಿಗಳವರ 63ನೇ ವರ್ಷದ ಸಂಸ್ಮರಣೆ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳವರ 18ನೇ ವರ್ಷದ ಸಂಸ್ಮರಣೋತ್ಸವದ ನಿಮಿತ್ತವಾಗಿ ಜರುಗ್ತಿರುವಂತಹ ಬಸವತತ್ವ ಸಮ್ಮೇಳನದ ಮುಖ್ಯ ಭಾಗ ಆದಂತಹ ಶರಣ ಸಂಗಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಪರಮ ಪೂಜ್ಯ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ವಹಿಸಿ ಎಲ್ರಿಗೂ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಅವರ ಪಾದಗಳಲ್ಲಿ ಭಕ್ತಿಯ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಅದೇ ರೀತಿ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಇಳಕಲ್ ಮಠದ ಪರಮ ಪೂಜ್ಯ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಯಿಂದ ನತಮಸ್ತಕನಾಗಿ, ಈ ಒಂದು ಸಭೆಯ ನೇತೃತ್ವವನ್ನು ಕರುಣಿಸಿರುವಂತಹ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳವರ ಪಾದಗಳಲ್ಲಿ, ಅದೇ ರೀತಿ ಉಪಸ್ಥಿತರಿರುವಂತಹ ಮಾಡಾಳು ಮಠದ ಪರಮಪೂಜ್ಯರ ಪಾದಗಳಲ್ಲಿ, ಕೋಳುಗುಂದ ಮಠದ ಪರಮಪೂಜ್ಯರ ಪಾದಗಳಲ್ಲಿ, ಎಲ್ಲ ಪೂಜ್ಯರ ಅಡಿದಾವರಗಳಲ್ಲಿ ಭಕ್ತಿಯಿಂದ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ UB Banakar ಅವರೇ, ದಯಾನಂದ್ ಸರ್ಜಿ ಅವರೇ, ಮಹಿಮಾ ಪಾಟೀಲ್ ಅವರೇ, ಊದಿಗೆ ರಮೇಶ್ ಅವರೇ, ವಡ್ನಾಳ್ ಜಗದೀಶ್ ಅವರೇ, ಉಪನ್ಯಾಸವನ್ನು ನೀಡಿದಂತಹ BV Manjunath ಅವರೇ ಹಾಗೂ ಎಲ್ಲ ಶರಣ ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಇದೊಂದು ಪವಿತ್ರವಾದಂತಹ ಸಂಜೆ. ಯಾವ ಕಾರಣಕ್ಕಾಗಿ ಏನಂದ್ರೆ, ಶರಣರ ಚಿಂತನೆಗಳನ್ನ ಹರಿಯೋದಕ್ಕೆ, ತಿಳಿಯೋದಕ್ಕೆ, ಕಲಿಯೋದಕ್ಕೆ ಮತ್ತು ಅನುಭವಕ ಸ್ಥಿತಿಗೆ ಕೊಂಡೊಯ್ಯೋದಕ್ಕಿರುವಂತಹ ಒಂದು ಪವಿತ್ರ ಸಮಯ ಕಾರಣಕ್ಕಾಗಿ. ಇದು ನಾವು ಪೂಜ್ಯರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನಗೆ ತಿಳಿಸಿದ್ರು.
ಅವರು ತಿಳಿಸಿದಾಗ ಬರ್ತೀನಿ ಅಂತ ಹೇಳಿ ಹೇಳಿದೆ. ಅದಾದ್ಮೇಲೆ ಗೊತ್ತಾಯ್ತು ಸಾಯಂಕಾಲ ಇದೆ ಅಂತ ಹೇಳಿ. ಆದ್ರೂ ಸಾಯಂಕಾಲ ಇದೆಯಲ್ಲ ಪರವಾಗಿಲ್ಲ ಅಂತ ಹೇಳಿ ಸಾಯಂಕಾಲ ಬಂದು, ನಮ್ದು ಇಲ್ಲ ಒಂದು 5-6 ಗಂಟೆ ಜರ್ನಿ ಆಗುತ್ತೆ. ಅದಾದ್ಮೇಲೆ ಇಲ್ಲಿ ಬಂದ ತಕ್ಷಣ ನೀವು ಪುಸ್ತಕ ಬಿಡುಗಡೆ ಮಾಡಬೇಕು ಅಂದ್ರು. ಅದಿನ್ನೂ ಕಷ್ಟದ ಕೆಲಸ ಆಯ್ತು. ಯಾವ ಕಾರಣಕ್ಕಾಗಿ ಅಂತ ಅಂದ್ರೆ, ಆ ಪುಸ್ತಕ ಯಾವುದು ಅಂತ ಹೇಳಿ ನಾನು ಅವರನ್ನು ಕೇಳಿರ್ಲಿಲ್ಲ, ಪತ್ರಿಕೆಯಲ್ಲಿ ಅವ್ರು ಹಾಕಿರ್ಲಿಲ್ಲ. ಬಂದಾಗ ಒಂದು ಪುಸ್ತಕ ಇದೆ ಅಂತ ಅಂದ್ರು. ಅದ್ ಯಾವ ಪುಸ್ತಕ ಅಂದ್ರೆ ಕರ್ಣಹಾಸಿಗೆ. ಕರ್ಣಹಾಸಿಗೆಯನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರೋದು ನಿಮ್ಗಳು ಮಾತ್ರ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಯಾವ ಕಾರಣಕ್ಕಾಗಿ ಅಂತ ಅಂದ್ರೆ, ಕರ್ಣಹಾಸಿಗೆಯನ್ನ ರಚಿಸಿದವರು ಎಲ್ರಿಗೂ ಗೊತ್ತಿರುವ ಹಾಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು. ಈ ಪುಸ್ತಕವನ್ನ ಸಂಪಾದಿಸಿರುವವರು ಯಾರು ಅಂತ ಅಂದ್ರೆ ಪಾಂಡುಮತಿಯ ಸುಜ್ಞಾನಿ ಮಹಾಜ್ಞಾನಿ ಚನ್ನಬಸವ ಮಹಾಸ್ವಾಮಿಗಳವರು. ಯಾಕೆ ನಿಮ್ಗೋಸ್ಕರ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರೋದು ಅಂತ ಹೇಳಿ ಹೇಳ್ತಿದ್ದೀನಿ ಅಂತ ಅಂದ್ರೆ, ಚನ್ನಬಸವ ಮಹಾಸ್ವಾಮಿಗಳವರು ಮಾಡಿದಂತಹ ದೊಡ್ಡ ಕೆಲಸ ಯಾವುದು ಅಂತ ಅಂದ್ರೆ, ಶರಣರ ತತ್ವಚಿಂತನೆಗಳನ್ನ, ಬಸವಾದಿ ಶಿವಶರಣರು ತಿಳಿಸಿದಂತಹ ಅಮೂಲ್ಯವಾದ ವಿಚಾರಧಾರೆಗಳನ್ನ ಕೇವಲ ಪುಸ್ತಕದಲ್ಲಿ ಬರೀಲಿಲ್ಲ, ಭಕ್ತರ ಹೃದಯದಲ್ಲಿ ಬರೆದಂತವರು ಚನ್ನಬಸವ ಮಹಾಸ್ವಾಮಿಗಳವರು. ಆ ಕಾರಣಕ್ಕಾಗಿ ಪುಸ್ತಕ ಇಂದು ಬಿಡುಗಡೆ ಆಗ್ತಿದೆ, ಆದ್ರೆ ಭಕ್ತರ ಹೃದಯದಲ್ಲಿ 16 ವರ್ಷಗಳ ಹಿಂದೆಯೇ ಪೂಜ್ಯರು ಬರೆದು ಬಿಟ್ಟಿದ್ದಾರೆ. ಅಂಥ ಒಂದು ವಿಶೇಷವಾದಂತಹ ಒಂದು ಪುಸ್ತಕ ಇದು. ಚನ್ನಬಸವಣ್ಣನವರ ಒಂದು ಕರ್ಣ ಹಾಸಿಗೆಯನ್ನ ಇಡೀ ಜಗತ್ತೇ ಒಂದು ವಿಶೇಷವಾಗಿ ತಾತ್ವಿಕ ಹಿನ್ನೆಲೆಯಲ್ಲಿ ತತ್ವಜ್ಞಾನದ ದೃಷ್ಟಿಯ ಜೊತೆಗೆ ವೈಜ್ಞಾನಿಕ ದೃಷ್ಟಿಯಿಂದ, ಈ ಎರಡು ದೃಷ್ಟಿಯಿಂದ ನೋಡುವಂತಹ ಒಂದು ಅಮೂಲ್ಯವಾದಂತಹ ಗ್ರಂಥ. ಅಂಥ ಗ್ರಂಥವನ್ನ ಪರಮಪೂಜ್ಯರು ತುಂಬಾ ಸರಳೀಕೃತವಾಗಿ ಹತ್ತಾರು ಜನ ಇದ್ರ ಬಗ್ಗೆ ಸಂಪಾದನೆಯನ್ನ ಮಾಡಿದ್ದಾರೆ. ನೂರಾರು ವಿಮರ್ಶೆಗಳು, ಸಾವಿರಾರು ಚಿಂತನೆಗಳು ಕರ್ಣಹಾಸಿಗೆ ಮೇಲೆ ಬಂದಿದೆ. ಆದ್ರೆ ಈ ಪುಸ್ತಕದ ವಿಶೇಷತೆ ಏನು ಅಂತಂದ್ರೆ, ಕರ್ಣಹಾಸಿಗೆಯಲ್ಲಿರುವಂತಹ ವಿಚಾರಧಾರೆಯನ್ನ ಸರಳೀಕೃತಗೊಳಿಸಿ ವಿಶೇಷವಾಗಿ ಎಲ್ಲರೂ ಅರ್ಥವಾಗುವ ರೀತಿಯಲ್ಲಿ ಬಿಡಿಸಿ ಆ ಒಂದು ಕರ್ಣಹಾಸಿಗೆಯ ತತ್ವ ವಿಚಾರಗಳನ್ನ ತಿಳಿಸುವಂತಹ ದೊಡ್ಡ ಪ್ರಯತ್ನವನ್ನ ಪರಮಪೂಜ್ಯರು ಮಾಡಿದ್ದಾರೆ. ಅದನ್ನ ಈಗ ವರ್ತಮಾನದಲ್ಲಿ ತಿಳಿಯೋದಕ್ಕೆ ಈ ಗ್ರಂಥ ತುಂಬಾ ಅವಶ್ಯಕವಾಗಿದೆ. ಅಂತಹ ಗ್ರಂಥವನ್ನ ಪೂಜ್ಯರು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಈ ಗ್ರಂಥ ಇದೆ ಅನ್ನುವ ಕಾರಣಕ್ಕಾಗಿ ಬಿಡುಗಡೆಯನ್ನ ಮಾಡಿಸಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಕರ್ಣಹಾಸಿಗೆಯಲ್ಲಿ ಏನಿದೆ ಅಂತ ಹೇಳಿ ನೋಡ್ತಾ ಅಂತ ಅಂದ್ರೆ, ಆಗ್ಲೇ ನಮ್ಮ ಮಂಜುನಾಥ ಅವರು ಸೊಗಸಾಗಿ ಮಾತಾಡಿದ್ರು, ಅರ್ಥಪೂರ್ಣವಾಗಿ ಭಗವಂತನ ವಿಚಾರವನ್ನ, ದೇವರ ಕಲ್ಪನೆಯನ್ನ ಶರಣರಲ್ಲಿ ಯಾವ ರೀತಿ ಇದೆ ಅಂತ ಹೇಳಿ ತಿಳಿಸ್ಕೊಟ್ರು. ಕರುಣಾಸಿ ಏನ್ ತಿಳಿಸ್ಕೊಡುತ್ತೆ ಅಂತ ಅಂದ್ರೆ, ನಾವು ದೇವರ ಕಲ್ಪನೆಯನ್ನ ಅಷ್ಟೇ ತಿಳ್ಕೊಂಡಿದ್ದೋ, ಕರುಣಾಸಿಗೆ ನಮ್ಮನ್ನ ಮುಖ್ಯವಾಗಿ ಯಾವಂತ ಕರ್ಕೊಂಡು ಹೋಗುತ್ತೆ ಅಂತ ಅಂದ್ರೆ, ನೀವೇ ದೇವರಾಗುವಂತಹ ಸ್ಥಿತಿಗೆ ಕರ್ಕೊಂಡು ಹೋಗುವಂತಹ ಒಂದು ಅಮೂಲ್ಯ ಗ್ರಂಥ ಯಾವುದು ಅಂತ ಅಂದ್ರೆ ಕರುಣಾಸಿಗೆ. ವಚನಗಳನ್ನ ನಾವು ಓದಿ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿ ಎಲ್ರಿಗೂ ಇದೆ, ಆದ್ರೆ ಅದರ ಆಂತರ್ಯದಲ್ಲಿ ಅದರ ಒಂದು ತಾತ್ವಿಕ ದೃಷ್ಟಿಯನ್ನ ನೋಡ್ಬೇಕು ಅಂತ ಅಂದ್ರೆ ಕರುಣಾಸಿಗೆಯನ್ನ ಹೊರತುಪಡಿಸಿ ಕರುಣಾಸಿಗೆಯ ಅಧ್ಯಯನ ಇಲ್ಲದೆ ವಚನ ಸಾಹಿತ್ಯವನ್ನ, ವಿಶೇಷವಾಗಿ ವಚನ ಸಾಹಿತ್ಯದಲ್ಲಿ ಇರುವಂತಹ ಒಂದು ಲಿಂಗಾಂಗ ಸಾಮರಸ್ಯದ ನಿಲುವುಗಳನ್ನ ತಿಳ್ಕೊಳ್ಬೇಕು ಅಂತ ಅಂದ್ರೆ ಕರ್ಣಗೆ ಮುಖ್ಯವಾಗಿ ಬೇಕು. ಕರುಣಾಸಿಗೆಯನ್ನ ಕೇವಲ ಒಂದು ದೃಷ್ಟಿಯಿಂದ ಅಷ್ಟೇ ಅಲ್ಲ, ವೈಜ್ಞಾನಿಕ ದೃಷ್ಟಿಯಿಂದಲೂ ಕೂಡ ಅರ್ಥ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ಒಂದು ಅವಕಾಶವನ್ನ ಪರಮ ಪೂಜ್ಯ ಲಿಂಗೈಕ್ಯ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳವರು ನಮ್ಮೆಲ್ಲರಿಗೂ ಕರುಣಿಸಿದ್ದಾರೆ. ಚನ್ನಬಸವಣ್ಣನವರ ಹೆಸರಿಗೂ ಅವರ ಹೆಸರು ತುಂಬಾ ವ್ಯತ್ಯಾಸಗಳು ಏನೂ ಇಲ್ಲ, ಎರಡೂ ಒಂದೇ ಅದು. ಅದೇ ರೀತಿ ಅವರ ಜ್ಞಾನ ಎಲ್ಲಂದಿದೆ, 12ನೇ ಶತಮಾನದಲ್ಲಿದ್ದಂತಹ ಚನ್ನಬಸವಣ್ಣನವರ ಜ್ಞಾನ ಪಾಂಡೋಮಟ್ಟಿಯ ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳವರ ಮೂಲಕವಾಗಿ ಬಂದಿದೆ. ಅದೇ ಒಂದು ನಮ್ಮ ದೊಡ್ಡ ಸುದೈವ. ಇಡೀ ಗ್ರಂಥವನ್ನು ನಿಮ್ಗೆ ಹೇಳಿ ಅರ್ಥ ಮಾಡಿಸುವಂತ ಶಕ್ತಿ ನನಗೂ ಇಲ್ಲ, ಇದ್ರೆ ಹೇಳ್ತಿದ್ದೆ. ಆದ್ರೆ ಆ ಶಕ್ತಿ ಈಗ ಹೇಗಿರ್ಬೋದು ಅಂತಂದ್ರೆ ನಿಮ್ ಸ್ವಾಮಿಗಳಿಗೆ ಮಾತ್ರ ಇರಬಹುದು. ಅವರು ಪ್ರತಿನಿತ್ಯವೇ ಅವ್ರ ಗುರುಗಳು ಏನಂತ ದಾರಿಯನ್ನ ಹಾಕೊಟ್ಟಿದ್ದು, ಅವರು ತಿಳಿಸಿದಂತ ವಿಚಾರಧಾರೆಗಳು ಯಾವ ರೀತಿ ಇದ್ದೋ ಅದನ್ನೇ ಅವರು ಅವರ ಗುರುಗಳ ದಾರಿಯಲ್ಲೇ ನಡೆದುಕೊಂಡು ಬರ್ತಿದ್ದಾರೆ. ಕರುಣಾಸಿಗೆಯನ್ನ ಒಂದು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ, ಒಂದು ವರ್ಷದಲ್ಲಿ ಕಲಿಯೋದಲ್ಲ, ಇದು ಇಡೀ ಒಂದು ಜೀವನದ ಒಂದು ಸಾಧನೆ. ಅದನ್ನು ನಿರಂತರವಾಗಿ ಅಳವಡಿಸ್ಕೊಂಡಾಗ, ಪ್ರಾಯೋಗಿಕವಾಗಿ ಚಿಂತನೆ ಮಾಡಿದಾಗ ಮಾತ್ರ ನಾವು ಭಗವಂತನ ಸ್ವರೂಪವನ್ನ, ಲಿಂಗಾಂಗ ಸಾಮರಸ್ಯದ ನಿಲುವನ್ನ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಅಂತಹ ಒಂದು ವಿಶೇಷವಾದಂತಹ ಗ್ರಂಥ ತಮ್ಮೆಲ್ರಿಗೂ ಇದೆ. ಇದು ಮುಖ್ಯವಾಗಿ ಬೇಕಾಗಿರೋದೇನು ಅಂತ ಅಂದ್ರೆ, ಎಲ್ಲರೂ ತಿಳಿಸುವಂತಹ ವಿಚಾರಗಳೇನು, ಒಳ್ಳೆಯ ವಿಚಾರಗಳು ಯಾವಾಗ್ಲೂ ಎಲ್ಲಿರ್ಬೇಕು? ನಮ್ಮ ತಲೆಯಲ್ಲಿ ಇರಬೇಕು. ಹಾಗಿದ್ದಾಗ ಏನಾಗುತ್ತೆ, ಉತ್ತಮವಾದಂತ ಕಾರ್ಯಗಳ ಮಾಡೋದಕ್ಕೆ ಪ್ರೇರಣೆ ನೀಡುತ್ತೆ. ಅದೇ ರೀತಿ ಮನೆಯಲ್ಲಿ ಏನಿರ್ಬೇಕು ಅಂತ ಅಂದ್ರೆ, ಒಳ್ಳೆಯ ಆಲೋಚನೆಯನ್ನ ಕೊಡುವಂತಹ ಪುಸ್ತಕಗಳು ಮನೆಯಲ್ಲಿತ್ತು ಅಂತ ಅಂದ್ರೆ ನಿಮ್ಮ ಮುಂದಿನ ತಲೆಮಾರು ಕೂಡ ಅದು ಒಂದು ಉತ್ತಮವಾದಂತಹ ದಾರಿಗೆ ಕೊಂಡೊಯ್ಯೋದಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಈಗ ಎಲ್ರಿಗೂ ಇರುವಂತಹ ಯೋಚನೆ ಏನು ಅಂತ ಅಂದ್ರೆ, ನಾವೇ ಬದುಕಬೇಕು ಅನ್ನೋದಕ್ಕಿಂತ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು ಅನ್ನುವಂತಹ ಯೋಚನೆ ಎಲ್ರಿಗೂ ಇದೆ. ಎಲ್ರ ಕನಸು ಏನು ಅಂತ ಅಂದ್ರೆ ಈಗೆಲ್ಲ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನುವ ನಿಟ್ಟಿನಲ್ಲಿ ಯೋಚನೆಯನ್ನ ಎಲ್ರೂ ಮಾಡ್ತಿದ್ದಾರೆ. ಆದ್ರೆ ಅದಕ್ಕೆ ಬೇಕಾದಂತಹ ಹಣವನ್ನ, ಆಸ್ತಿಯನ್ನ ಎಲ್ಲವನ್ನ ಸಂಪಾದನೆ ಮಾಡಿ ಇಡ್ತಿದ್ದಾರೆ. ಆದ್ರೆ ಸಂಸ್ಕಾರವನ್ನ ಸಂಪಾದಿಸುವಂತಹ ಒಂದು ಅಥವಾ ಸಂಸ್ಕಾರವನ್ನ ಕೊಡುವಂತಹ ಒಂದು ಪ್ರಯತ್ನದಲ್ಲಿ ನಾವೆಲ್ಲ ವಿಮುಖರಾಗ್ತಿದ್ವಿ. ಆದ್ರೆ ಎಲ್ಲವನ್ನ ಸಂಪಾದಿಸಿಯೂ ಕೂಡ ಒಂದು ಸಂಸ್ಕಾರವ ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ಪೀಳಿಗೆ ಉತ್ತಮವಾಗಿ ಇರುತ್ತೆ ಅನ್ನುವಂತ ನಿರೀಕ್ಷೆಯನ್ನ ನಾವು ಇಟ್ಕೊಳ್ಳಕ್ಕಾಗಲ್ಲ. ಅದು ಯಾವುದ್ರ ಮೂಲಕ ಸಾಧ್ಯ ಅಂತ ಅಂದ್ರೆ ಇವತ್ತಿನ ವರ್ತಮಾನದಲ್ಲಿ ಬಸವಣ್ಣನವರ ಚಿಂತನೆಗಳ ಮೂಲಕವಾಗಿ, ಬಸವಾದಿ ಶಿವಶರಣರು ತಿಳಿಸಿದಂತಹ ವಚನದಾಯ ಮೂಲಕವಾಗಿ ಮಕ್ಕಳನ್ನ ಬೆಳೆಸ ಆದ್ರೆ ಜಗತ್ತಿಗೆ ಒಬ್ಬ ಉತ್ತಮ ಪ್ರಜೆಯಾಗಿ ನಿರ್ಮಾಣ ಮಾಡುವಂತಹ ಒಂದು ಸಿದ್ಧಿಯ ಒಂದು ವಾತಾವರಣ ನಿಮ್ಮೆಲ್ಲರ ಮನೆಯಲ್ಲೂ ಸಾಧ್ಯ ಆಗತ್ತೆ. ಇಂತಹ ಪುಸ್ತಕಗಳನ್ನ ತಾವೆಲ್ಲರೂ ಕೂಡ ಇಟ್ಕೊಳ್ಬೇಕು. ಇದು ಒಂದು ಶರಣ ಸಂಗಮ ಈ ವೇದಿಕೆ. ಅವರಿಟ್ಟಿರುವಂತಹ ಹೆಸರೇ ತುಂಬಾ ಸೊಗಸಾಗಿದೆ, ಅರ್ಥಪೂರ್ಣವಾಗಿದೆ, ಹೃದಯ ಸ್ಪರ್ಶಿಯಾಗಿದೆ. ಈ ಶರಣ ಸಂಗಮ ಏನನ್ನ ತಿಳಿಸ್ತಿದೆ ಅಂದ್ರೆ ಒಂದು ಭಕ್ತರ ಸಂಗಮ ಆಗ್ತಿದೆ, ಇನ್ನೊಂದು ಗುರುಗಳ ಸಂಗಮ ಆಗ್ತಿದೆ. ಎಲ್ಲರಲ್ಲಿ ಸಂಗಮ ಆಗ್ತಿರೋದು ಯಾವುದು ಅಂತ ಅಂದ್ರೆ ಬಸವಣ್ಣನವರ ವಿಚಾರಧಾರೆಗಳು, ಬಸವಾದಿ ಶಿವಶರಣರ ತತ್ವ ವಿಚಾರಗಳು. ಅಂದ್ರೆ ಶರಣ ಸಂಗಮದ ಮತ್ತೊಂದು ಅನ್ವರ್ಥವೇ ಇಡೀ ವಚನ ಸತ್ಯ ನಾವೆಲ್ಲ ಸ್ಮರಣೆ ಮಾಡುವಂಥದ್ದೇ ಆಗಿದೆ. ಯಾಕಂದ್ರೆ ಇಡೀ ಜಗತ್ತಲ್ಲಿ ಎಲ್ಲರೂ ಕೂಡ ದೇಶದ ಮಿತಿ ಇಲ್ಲದೆ, ಕಾಲ ಮಿತಿ ಇಲ್ಲದೆ, ಯಾವ ಒಂದು ಮಿತಿಯೂ ಇಲ್ಲದೆ ಆಚರಣೆ ಮಾಡೋದಕ್ಕೆ ಸಾಧ್ಯವಾಗಿರುವಂತಹ ಒಂದು ವಿಶೇಷವಾದಂತಹ ಒಂದು ಸಂದರ್ಭ ಅಥವಾ ಜ್ಞಾನ ಯಾವುದಾದ್ರೂ ಇದ್ರೆ ಅದು ಬಸವಣ್ಣನವರು ತಿಳಿಸಿದಂತಹ ಅಥವಾ ಎಲ್ಲ ಶರಣರು ತಿಳಿಸಿದಂತಹ ವಚನ ಧರ್ಮ ಅನ್ನೋದನ್ನ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ಬೋದು. ಅಂತಹ ವಿಚಾರಧಾರೆಗಳು ಇಲ್ಲಿದೆ. ಇಡೀ ಒಂದು ಆ ಒಂದು ತತ್ವಗಳನ್ನ ಈ ಮಠದ ಪರಂಪರೆ ವಿಶೇಷವಾಗಿ ಭಕ್ತರಿಗೆ ಕೊಡುವಂತಹ ಒಂದು ದೊಡ್ಡ ಪ್ರಯತ್ನವನ್ನ ಮಾಡ್ಕೊಂಡು ಬರ್ತಿದೆ. ಈಗಿನ ಪೂಜ್ಯರು ಕೂಡ ಅವರ ಗುರುಗಳು ಹಾಕಿದಂತಹ ಆಯನ್ನ ವಿಶೇಷವಾಗಿ ಸಂಗಮನಾಥ ಮಹಾಸ್ವಾಮಿಗಳವರು, ಚನ್ನಬಸವ ಮಹಾಸ್ವಾಮಿಗಳವರು ಹಾಕೊಟ್ಟ ಒಂದು ಶರಣಪಥ ಏನಿದೆ ಅದನ್ನ ಭಕ್ತರಿಗೆ ಮುಟ್ಟಿಸುವಂತಹ ಒಂದು ದೊಡ್ಡ ಕಾರ್ಯವನ್ನ, ದೊಡ್ಡ ಕಾಯಕವನ್ನ ಪೂರ ಮಾಡ್ತಿದ್ದಾರೆ. ಅದು ತುಂಬಾ ಸಂತೋಷದ ವಿಚಾರ. ಅದ್ರ ಜೊತೆಗೆ ಅವ್ರು ಎಷ್ಟೇ ಹೇಳೋದಿರ್ಬೋದು, ಆದ್ರೆ ಕೇಳುವವರು ಇಲ್ಲ ಅಂತ ಅಂದ್ರೆ ಹೇಳುವುದಕ್ಕೆ ಬೆಲೆ ಇರೋದಿಲ್ಲ. ಆದ್ರೆ ಕೇಳುವಂತಹ ಒಂದು ಸಮಾಧಾನ, ಕೇಳುವಂತಹ ವಿಚಾರವನ್ನ ಆಚರಣೆ ಮಾಡುವಂತಹ ಆಸಕ್ತಿ ನಿಮ್ಮಲ್ಲಿ ಇರೋದ್ರಿಂದ ಮಾತ್ರ ಈ ಪಾಂಡೋಮಟ್ಟಿ ವಿಶೇಷವಾಗಿ ಬಸವಣ್ಣನವರ ಒಂದು ಮಟ್ಟಿಯಾಗಿ ನಿರ್ಮಾಣ ಆಗಿದೆ. ಅಂದ್ರೆ ಪಾಂಡವ ಅನ್ನುವಂತಹ ಒಂದು ಪದಕ್ಕೆ ನಾವು ಪೌರಾಣಿಕ ಹಿನ್ನೆಲೆಯನ್ನು ನೋಡಿದಾಗ ಒಳ್ಳೆಯ ಅರ್ಥಗಳನ್ನ ಕೊಡುವಂತಹ ಒಂದು ವಾತಾವರಣ, ಸದ್ಗುಣವನ್ನ ಕೊಡುವಂತಹ ವಾತಾವರಣ ಈ ಪಾಂಡೋಮಟ್ಟಿಯಲ್ಲಿ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಾವು ಬರ್ಬೇಕಾದ್ರೆ ಎಲ್ಲ ನೋಡ ಬಂದು ಚಿತ್ರದುರ್ಗದಿಂದ ಮುಂದಕ್ಕೆ ಬರ್ತಾ ಬರ್ತಾ ಏನಿದೆ ಅಂತ ಅಂದ್ರೆ ಎಲ್ಲ ಮರಗಳು ಅರಳಿವೆ. ಅಂದ್ರೆ ಅಡಿಕೆ ವಿಶೇಷ ಬೆಳೆದಿದೆ. ಎಷ್ಟು ಗೊನೆಗಳು ಬಾಗಿವೆ ಅಂತ ಅಂತ ಅಂದ್ರೆ ಯಾವ ಕಾರಣಕ್ಕಾಗಿ ಆ ಗೊನೆಗಳು ಬಾಗಿವೆ ಏನೋ ಅಂದ್ರೆ ಪ್ರಕೃತಿಯ ಒಂದು ಸಹಜ ಗುಣ. ಆದ್ರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನು ಅಂತ ಅಂದ್ರೆ ಈ ಭಕ್ತರ ಮನಸ್ಸು ಕೂಡ ಅದೇ ಅಡಿಕೆಯ ಗೊನೆಯ ರೀತಿ ಸಮೃದ್ಧವಾಗಿದೆ. ಅದೇ ರೀತಿ ಜಗತ್ತು ತಿಳಿಸುವಂತಹ ಒಂದು ಔದಾರ್ಯತೆ, ಸ್ವೀಕರಿಸುವಂತಹ ಔದಾರ್ಯತೆ ಈ ನಾಡಿನಲ್ಲಿ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬಹುದು. ಇಂದು ಒಂದು ಬಸವ ತತ್ವ ಸಮ್ಮೇಳನ ದಾವಣಗೆರೆಯಲ್ಲಿ ಎಲ್ಲ ಸಮ್ಮೇಳನಗಳು ಆಗ್ತಿವೆ ಈಗ. ಮತ್ತು ಬೆಂಗಳೂರಿನಲ್ಲಿ ಅಷ್ಟೇ ಇದ್ದು, ಆದ್ರೆ ದಾವಣಗೆರೆಯಲ್ಲಿ ವಿಶೇಷವಾದಂತಹ ಒಂದು ಹಬ್ಬ ಆಗೋಗಿದೆ ಈಗ. ಆದ್ರೆ ಬಸವ ತತ್ವವು ಕೂಡ ವಿಶೇಷವಾಗಿ ಈ ಭಾಗದಲ್ಲಿ ನೆಲೆ ನಿಂತಿರೋದು ಯಾವ ಕಾರಣಕ್ಕಾಗಿ ಅಂತ ಅಂದ್ರೆ ಇಂತಹ ಮಠಗಳು ಇರುವ ಕಾರಣಕ್ಕಾಗಿ, ಅದರ ಜೊತೆಗೆ ಅದನ್ನ ಆಚರಿಸುವಂತಹ ತಾವೆಲ್ಲರೂ ಇರುವ ಕಾರಣಕ್ಕಾಗಿ ಅನ್ನೋದು ನನ್ನ ಒಂದು ಈ ಭಾಗದಲ್ಲಿ ಕಂಡಂತಹ ಒಂದು ಉತ್ತಮವಾದಂತಹ ವಿಚಾರ. ತಾವೆಲ್ಲರೂ ಕೂಡ ಕರ್ಣ ಹಸಿ ಏನಿದೆ ಇದನ್ನ ಪ್ರತಿಯೊಬ್ರು ಕೂಡ ಕೊಂಡೊಯ್ಬೇಕು. ಇನ್ನು ವಿಶೇಷ ಏನ ಅಂತ ಅಂದ್ರೆ ತಮ್ಮ ಗುರುಗಳ ಬಗ್ಗೆ ಕೇಳಿರ್ಬೋದು, ಅನೇಕ ಪುಸ್ತಕಗಳನ್ನ ಮಾರಾಟದ ದೃಷ್ಟಿಯಿಂದ ಮಾಡುವಂತಹ ಒಂದು ವಾತಾವರಣ ಇದೆ. ಆದ್ರೆ ಪಾಂಡೋಮಟ್ಟಿಯಲ್ಲಿ ಎಲ್ಲಾ ಪುಸ್ತಕಗಳನ್ನ, ಅಂದ್ರೆ ಹಿಂದೆ ಮಾಡಿರುವಂತಹ ಅನೇಕ ಪುಸ್ತಕಗಳನ್ನ ಭಕ್ತರಿಗೆ ಉಚಿತವಾಗಿ ವಿತರಿಸುವಂತಹ ಒಂದು ದೊಡ್ಡ ಕಾರ್ಯವನ್ನ ಪೂಜ್ಯರು ಮಾಡ್ಕೊಂಡು ಬರ್ತಿದ್ದಾರೆ. ಅಂದ್ರೆ ಪುಸ್ತಕಗಳನ್ನ ತಾವು ಉಚಿತವಾಗಿ ತೆಗೆದುಕೊಂಡು ಹೋಗಿ, ಆದ್ರೆ ಮುಂದೆ ಪುಸ್ತಕಗಳನ್ನ ಮತ್ತೆ ಮುದ್ರಣ ಮಾಡೋದಕ್ಕೆ ಉಚಿತವಾಗಿ ಮುದ್ರಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಸ್ವಾಮಿಗಳು ಪಾಂಡೋಮಟ್ಟಿ ಗುರುಗಳು ತಮಗೆ ಬುದ್ಧಿಯವರು ಪುಸ್ತಕಗಳನ್ನ ಉಚಿತವಾಗಿ ಕೊಡ್ಬೋದು, ಆದ್ರೆ ಮತ್ತೆ ಮುದ್ರಣ ಮಾಡ್ಬೇಕು ಅಂತ ಅಂದ್ರೆ ಅವರು ಹಣವನ್ನ ಕೊಟ್ಟೆ ಮುದ್ರಣ ಮಾಡಿಸ್ಬೇಕು. ತಾವು ಉಚಿತವಾಗಿ ತೆಗೆದುಕೊಂಡು ಹೋದ್ರುನು ಮಠಕ್ಕೆ ಬೇಕಾದಂತಹ ಮುಂದಿನ ಮುದ್ರಣಕ್ಕೆ ಬೇಕಾದಂತಹ ಒಂದು ಕಾಣಿಕೆಯನ್ನು ನೀಡಿ, ಅಥವಾ ಈ ದಿನ ಈ ಗ್ರಂಥ ದಾಸೋಹಿಗಳಾಗಿ ಓಂಕಾರಪ್ಪ ಮತ್ತೆ ಶರಣೆ ಸುಮಿತ್ರಾ ದೇವಿ ಇವರುಗಳು ಈ ಒಂದು ಪುಸ್ತಕಕ್ಕೆ ಗ್ರಂಥ ದಾಸೋಹಿಗಳಾಗಿದ್ದಾರೆ. ನಾವು ಎಲ್ಲೆಲ್ಲೋ ಹಣವನ್ನ ಖರ್ಚು ಮಾಡ್ಬಿಡ್ತೀವಿ, ಆದ್ರೆ ಉತ್ತಮವಾದಂತಹ ಕೆಲಸಕ್ಕೆ ಖರ್ಚು ಮಾಡಿದಾಗ ಅದು ಮುಂದಿನ ಒಂದು ಅಭಿವೃದ್ಧಿಗೆ ಅಥವಾ ಸುಸ್ಥಿರ ಅಭಿವೃದ್ಧಿಗೆ ಸಾಧ್ಯ ಆಗುತ್ತೆ. ಅದೇ ರೀತಿ ತಮ್ಮಲ್ಲಿ ಶಕ್ತಿ ಇರುವಂತವರು ಕೂಡ ಮುಂದಿನ ದಿನಗಳಲ್ಲಿ ಮಠಕ್ಕೆ ಈ ರೀತಿಯ ಒಂದು ಸೇವೆಯನ್ನು ಸಲ್ಲಿಸಿದ್ರೆ ಜಗತ್ತಿಗೂ ಕೂಡ ಉಪಯೋಗ ಆಗತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅನೇಕ ಪೂಜ್ಯರು ಅತಿಥಿಗಳು ವಿಶೇಷವಾಗಿ ಈ ಒಂದು ಸಭೆಯನ್ನ ಉದ್ದೇಶಿಸಿ ಮಾತಾಡ್ತಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಕಳ್ಳಿನ ಮಹಾಪೂಜ್ಯರು ಈ ದಿನ ದಯಮಾಡಿಸಿದ್ದಾರೆ. ಹಾಗೆ ಸಾಣೆಹಳ್ಳಿ ಪೂಜ್ಯರು ಅನೇಕ ಹಿತವಚನಗಳನ್ನ ಹೇಳಿ ದಯಮಾಡಿಸಿದ್ರು. ಇಳಕಲ್ಲ ಪೂಜ್ಯರು ಆಗ್ಲೇ ಬಣಕಾರ ಅವರು ಹೇಳ್ದಾಗೆ ಶರಣ ತತ್ವವನ್ನ, ಬಸವಣ್ಣನವರ ವಿಚಾರಧಾರೆಯನ್ನ ಇಡೀ ಜೀವನದಲ್ಲಿ ಸಮಗ್ರವಾಗಿ, ಅಂದ್ರೆ ಅವರ ವಿದ್ಯಾರ್ಥಿ ಜೀವನದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಪಾಲಿಸ್ಕೊಂಡು ಬಂದು ಬಸವಣ್ಣನವರೇ ಅವರಾಗಿರುವ ಅಂತ ವಾತಾವರಣವನ್ನ ನಾವೆಲ್ಲರೂ ಕೂಡ ಕಾಣ್ತೀವಿ. ಅಂತ ಒಂದು ವಿಶಾಲವಾದಂತಹ ದೃಷ್ಟಿ, ಅದೇ ರೀತಿ ಒಂದು ಶರಣ ಚಿಂತನೆ ಅವರಲ್ಲಿ ವಿಶೇಷವಾಗಿ ಅಡಗಿದೆ. ಅದನ್ನ ಜಗತ್ತಿಗೆಲ್ಲ ಬಿತ್ತರಿಸ್ತಿದ್ದಾರೆ. ಅಂತ ಪೂಜ್ಯರ ಮಾತುಗಳನ್ನ ತಾವೆಲ್ಲರೂ ಆಲಿಸಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.